Sir, ಈ ಸಿನಿಮಾನು ಗುರುವಾರ ರಿಲೀಸ್ ಆಗ್ತಾ ಇದೆ. ನಿಮ್ಮ ಬ್ಯಾನರಲ್ಲಿ ಬರೋ ಸಿನಿಮಾಗಳೆಲ್ಲ ಗುರುವಾರ ರಿಲೀಸ್ ಆಗುತ್ತೆ ಆಲ್ಮೋಸ್ಟ್ ನಾವು ಅಬ್ಸರ್ವ್ ಮಾಡ್ದಂಗೆ. ಗುರುವಾರಕ್ಕೂ ರಿಲೀಸ್ಗೂ ಏನು? ಶುಕ್ರವಾರ ಯೂಶಲಿ ಅಲ್ವಾ?
ಸೊ ರಿಲೀಸ್ ನಾರ್ಮಲಿ ಬಂದ್ಬಿಟ್ಟು ಆ ಪ್ರೊಡಕ್ಷನ್ ಪ್ರೊಡ್ಯೂಸರ್ದು ಪ್ರೊಡ್ಯೂಸರ್ ಮೇಲೆ ಡಿಪೆಂಡು.
ಮೇಲೆ ಡಿಪೆಂಡು. ಹ್ಞೂ
ಸೊ ನಮ್ಮ ಪ್ರೊಡ್ಯೂಸರ್ಗೆ 8th ತುಂಬ ಲಕ್ಕಿ ಅಂತೆ, ಆಮೇಲೆ ಅವ್ರಿಗೆ ಥರ್ಸ್ಡೇ ತುಂಬ ಇಷ್ಟ ಅಂತೆ.
ಹಾಂ
ಸೊ ಅವ್ರಿಗೆ ಇವತ್ತು ರಿಲೀಸ್ ಮಾಡ್ಬೇಕಂತ ಅವ್ರು ಅಂದ್ಕೊಂಡ್ರು. ಸೊ ಅದಕ್ಕೆ ಗುರುವಾರ ರಿಲೀಸ್. ಬಟ್ ಏನಂದರೆ 8th ಬಂದ್ಬಿಟ್ಟು ಬರೀ ಮಲ್ಟಿಪ್ಲೆಕ್ಸಲ್ಲಿ ರಿಲೀಸು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಊರಲ್ಲೂ ಬರೀ ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಾಯಂಕಾಲ 8th release.
ಹ್ಞೂ ಹ್ಞೂ
Single ಸ್ಕ್ರೀನೆಲ್ಲ 9th release. So actual release 9th.
ಹ್ಞೂ
ಇದೊಂಥರ ಪ್ರೀ ರಿಲೀಸ್ ಥರ, ಒಂಥರ ಪೇಯ್ಡ್ ಪ್ರಿವ್ಯೂಸ್ ಅಂತ ಇರುತ್ತಲ್ಲ ಅದು.
ಹೌದೌದು. ಈಗ ಫೈನಲ್ ನಿಮ್ಮ ಸಿನಿಮಾ ಬರ್ತಾ ಇದೆ ಫೆಬ್ರವರಿಗೆ. ನಿಮ್ಮ ತಮ್ಮನ ಸಿನಿಮಾ ಯಾವಾಗ ತೋರಿಸ್ತೀರಿ ನಮಗೆ? ಯುವ.
ಸಿನಿಮಾ, ತಮ್ಮನ ಸಿನಿಮಾ ಬರ್ತಿದೆಯಲ್ಲ ಮಾರ್ಚ್ 28ಕ್ಕೆ.
ಓ ಹೌದಾ?
ಹಾಂ, ಅದು ಡೇಟು ಅಂತಲ್ಲ, ಯುವ ಮಾರ್ಚ್ 28ಕ್ಕೆ ಆ ಸಿನಿಮಾ ಬರ್ತದೆ.
ಓಕೆ ಓಕೆ. ಹ್ಞೂ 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 ಫೆಬ್ರವರಿ ನಿಮ್ಮದು, ಮಾರ್ಚ್ ಅವ್ರದ್ದು.
ಹೌದು.
Okay, finally thank you sir, thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ. ಸಿಂಪಲ್ಲಾಗಿ ಒಂದು ಇಂಟರ್ವ್ಯೂನ ಮುಗಿಸಿದ್ವಿ. ಮತ್ತೆ ಸಿಗ್ತಾರೆ ಸರ್, ಮತ್ತೆ ಡೀಟೇಲಾಗಿ ಮಾತಾಡ್ತಾರೆ. Thank you sir, thank you so much.
Okay, thank you, thank you sir.